ತನಗೆ ಬಾರದ ಲಾಭ ತನಯಂಗೆ ಬಂದಾಗ ಜನಕನದು ತನದೆಂದು ಸಂತಸಿಪ ತೆರದಿ ಜನದೊಳಾರ್ಗಾವ ಸೊಗವಾದೊಡಂ ತನದೆನ್ನು ತನುಭವಿಪನೋ ಜ್ಞಾನಿ ಮಂಕುತಿಮ್ಮ.
ಮಕ್ಕಳು ಏನನ್ನ ಸಾಧನೆ ಮಾಡಿದಾಗ ತಂದೆ ತಾಯಿಗೆ ಸಿಕ್ಕಾಪಟ್ಟೆ ಹೆಮ್ಮೆ ಆಗುತ್ತೆ, ತುಂಬ ಖುಷಿ ಪಡ್ತಾರೆ. ಅದರಲ್ಲೂ ಅವರು ಮಾಡೋಕ್ಕಾಗದೇ ಇರೋವಂಥದ್ದನ್ನು ಮಕ್ಕಳು ಸಾಧಿಸಿದಾಗ ಇನ್ನೂ ಹೆಚ್ಚಿನ ಖುಷಿ ಆಗುತ್ತೆ. ಅದೇ ರೀತಿ ಒಬ್ಬ ಮಹಾಪುರುಷ, ಒಬ್ಬ ಜ್ಞಾನಿಯಾದವನಿಗೆ ಯಾವ ರೀತಿ ಅಂತಂದರೆ, ಅವನ ಕೈಲಿ ಮಾಡೋಕ್ಕಾಗದೇ ಇದ್ರು ಇನ್ಯಾರಿಗೋ ಏನೋ ಒಂದು ಲಭಿಸಿದಾಗ ಸಿಕ್ಕಾಪಟ್ಟೆ ಸಂತಸ ಪಡ್ತಾನೆ ಅಂತ. ಮತ್ತೆ ಅವನು ಒಂಥರ ಅಸೂಯೆ ಪಡೋದಿಲ್ಲ, ಈರ್ಷ್ಯೆ ಪಡೋದಿಲ್ಲ, ಇನ್ನೊಬ್ಬರು ಖುಷಿನಲ್ಲಿ ತನ್ನ ಖುಷಿಯನ್ನು ಕಾಣ್ತಾನೆ. ಅಂಥವನೇ ನಿಜವಾದ ಜ್ಞಾನಿ, ನಿಜವಾದ ಮಹಾಪುರುಷ ಅಂದರೆ ಅವನೇ ಅಂತ ಗುಂಡಪ್ಪನವ್ರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ನಾವು ನಿಜವಾಗಿಯೂ ನಿಸ್ವಾರ್ಥವಾದ ಜೀವನವನ್ನು ಹೇಗೆ ನಡೆಸಬೇಕು ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆ ಇದೆ. ನಮಸ್ಕಾರಗಳು.
ನಮಸ್ಕಾರಗಳು.